ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಫೆಬ್ರವರಿ ತಿಂಗಳಲ್ಲಿ ಯಾವ ಕೆಲವು ಸಂದರ್ಭಗಳನ್ನು ಅಥವಾ ಸನ್ನಿವೇಶಗಳನ್ನು ಎದುರಿಸಬೇಕಾಗಿ ಬರುತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಅಂದರೆ ಯಾವ ಕೆಲವು ಸನ್ನಿವೇಶಗಳನ್ನು ನೀವು ಫೇಸ್ ಮಾಡಬೇಕಾಗಿ ಬರಬಹುದು ಅನ್ನುವಂತಹ ಕೆಲವು ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ಶುರು ಮಾಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಎದುರಿಗೆ ಆಪ್ಷನ್ ಬರ್ತಾ ಇದೆ ಅಲ್ವಾ? Very good. So ಫ್ಲವರನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ಟೆಡಿ ಬೇರನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಎರಡೂ ಆಯ್ಕೆಗಳನ್ನ ಕರೆಕ್ಟಾಗಿ ಅಬ್ಸರ್ವೇಷನ್ ಅನ್ನ ಮಾಡಿ ನಿಮಗೆ ಯಾವುದು ಅಟ್ರಾಕ್ಟ್ ಆಗ್ತಾ ಇರುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಫೆಬ್ರವರಿ ತಿಂಗಳಲ್ಲಿ ಯಾವ ಕೆಲವು ಸಂದರ್ಭಗಳನ್ನ ನೀವು ಎದುರಿಸಬೇಕಾಗಿ ಬರುತ್ತೆ ಅಥವಾ ಫೇಸ್ ಮಾಡಬೇಕಾಗಿ ಬರುತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ರೀಡಿಂಗ್ ಅನ್ನ ಮಾಡ್ತಾ ಇದ್ದೀನಿ. Okay, clear? Okay, so ಆಯ್ಕೆಗಳನ್ನ ಮಾಡ್ಕೋತಾ ಇರಿ. ಹಾಗೆಯೇ ಇನ್ನೊಂದು ಇನ್ಫಾರ್ಮೇಶನ್ ಅನ್ನ ಕೊಟ್ಬಿಡ್ತೀನಿ. ಸೊ ವೀಕೆಂಡ್ಸ್ನಲ್ಲಿ ಬರುವಂತಹ ಫ್ರೀ ರೀಡಿಂಗಿಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲರೂ ಕೂಡ ಕಾಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಲಕ್ಕಿ ಡಿಪ್ಪಿನಲ್ಲಿ ಯಾರ ಹೆಸರು ಬರುತ್ತೋ ಅವರ ಹೆಸರಿಗೆ ಒಂದು ಪ್ರಶ್ನೆಯ ಫ್ರೀ ರೀಡಿಂಗ್ ಅನ್ನ ಮಾಡ್ತೀನಿ ಅಂತ ಹೇಳ್ತಾ ನಾನು ರೀಡಿಂಗಿನ ಕಡೆ ಬರ್ತೀನಿ. ಸೊ ಫ್ಲವರ್ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ಅವರಿಗೆ ಈ ರೀಡಿಂಗ್ ಆಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಫೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. Okay, so spirits, pile number 1 ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಸೊ ಅವರಿಗೆ ಫೆಬ್ರವರಿ ಮಂತಿನಲ್ಲಿ ಫೇಸ್ ಮಾಡುವಂತಹ ಕೆಲವು ಸನ್ನಿವೇಶಗಳ ಬಗ್ಗೆ ನಮಗೆ ಡೀಟೇಲ್ಸ್ ಅನ್ನ ಕೊಡೋಕ್ಕಾಗತ್ತಾ? ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ. Spirits, I request you spirits. Thank you so much. Very good.
ಸೊ ಮೊದಲನೇ ಕಾರ್ಡಿನಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೆಗೆಟಿವ್ ಥಾಟ್ಸ್ಗಳನ್ನ ಮಾಡುವಂತಹದ್ದು ಜಾಸ್ತಿ ಆಗುತ್ತೆ. ಯಾಕಂದ್ರೆ ಕೆಲವೊಂದು ವಿಚಾರಗಳಲ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡೋದಕ್ಕಿಂತ ಹೆಚ್ಚಾಗಿ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತೀರಾ. ಆಗೋದೇ ಇಲ್ವೇನೋ, ಆ ಕೆಲಸಗಳಾಗೋದೇ ಇಲ್ವೇನೋ ಅನ್ನುವಂತಹ ರೀತಿಯಲ್ಲಿ, ಅಥವಾ ಒಬ್ಬ ವ್ಯಕ್ತಿಯನ್ನ ಅಥವಾ ಒಂದು ಸನ್ನಿವೇಶವನ್ನ ನೀವು ಪಾಸಿಟಿವ್ ಆಗಿ ನೋಡೋದಕ್ಕಿಂತ ಹೆಚ್ಚಾಗಿ ನೆಗೆಟಿವ್ ಆಗಿ ನೋಡ್ತಾ ಇರ್ತೀರಾ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇನ್ನೊಂದು ಏನು ಅಂದ್ರೆ, ಟ್ರ್ಯಾಪ್ಡ್ ಆಗುವಂತಹದ್ದು ಜಾಸ್ತಿ ಇರತ್ತೆ. ಹಲವಾರು ವಿಚಾರಗಳಲ್ಲಿ ನಿಮ್ಮನ್ನ ಕಟ್ಟಾಕಿರುವಂತಹ ಸಿಚುಯೇಷನ್ಸ್ಗಳಲ್ಲಿ ನೀವು ಇರ್ತೀರಾ. ಮತ್ತೆ ಒಂದು ರೀತಿಯ ಬ್ಲೈಂಡ್ನೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಯಾವ ಕೆಲವು ಸನ್ನಿವೇಶಗಳನ್ನ ಯಾವ ರೀತಿ ನಾನು ಎದುರಿಸ್ಬೇಕು ಅನ್ನುವಂತಹ ಕೆಲವೊಂದು ಸಂದರ್ಭಗಳಲ್ಲಿ ಗೊತ್ತೇ ಆಗದೇ ಇರುವಂತಹ ಪರಿಸ್ಥಿತಿಗಳಲ್ಲಿಯೂ ಕೂಡ ನೀವಿರುವಂತಹ ಸಾಧ್ಯತೆಗಳಿರುತ್ತೆ. ಒಂದು ಸಿಚುಯೇಷನ್ಸ್ ಅನ್ನ ನಾವು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದೇ ಗೊತ್ತಾಗದೆ ಕನ್ಫ್ಯೂಷನ್ಸಿನ ಸ್ಥಿತಿಯಲ್ಲಿ ನೀವಿರುವಂತಹ ಸಾಧ್ಯತೆಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಮೊದಲನೇ ಕಾರ್ಡಿನಲ್ಲಿ. ಅಂದ್ರೆ ಫೆಬ್ರವರಿ ಮಂತಿನಲ್ಲಿ ಕೆಲವೊಂದು ಸಿಚುಯೇಷನ್ಸ್ಗಳನ್ನ ನೆಗೆಟಿವ್ ಆದಂತಹ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ರೆ, ಮತ್ತೆ ಕೆಲವೊಂದು ಸಿಚುಯೇಷನ್ಸ್ಗಳಿಗೆ ನಿಮ್ಗೆ ದಾರಿಯೇ ಗೊತ್ತಾಗದೆ ಒದ್ದಾಡ್ತಾ ಇರ್ತೀರಾ. ಒಂದು ರೀತಿಯ ಟ್ರ್ಯಾಪ್ಡ್ ಆಗುವಂತಹದ್ದು, ತುಂಬಾ ಗೊಂದಲದ ರೀತಿಯಲ್ಲಿ ಕನ್ಫ್ಯೂಷನ್ಸ್ಗಳಾಗುವಂತಹದ್ದು, ಈ ರೀತಿಯ ಕೆಲವು ಸಂದರ್ಭಗಳು ಬರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Next card spirit. Very good. Next ಕಾರ್ಡಿನಲ್ಲಿ ಏನ್ ಬರ್ತಾ ಇದೆ ಅನ್ನೋದಾದ್ರೆ, ಕೆಲವೊಂದು ಸಂದರ್ಭಗಳಲ್ಲಿ ಬಹಳಷ್ಟು ಎಮೋಷನಲ್ ವಿಚಾರಗಳಲ್ಲಿ ತುಂಬಾ ಕೇರಿಂಗ್ ಅನ್ನ ಮಾಡುವಂತಹ ರೀತಿಯಲ್ಲಿಯೂ ಕೂಡ ನೀವು ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಒಂದು ಸ್ಟೇಬಲ್ಗೋಸ್ಕರ ಎಮೋಷನಲ್ ಆದಂತಹ ಸ್ಟೇಬಲ್ಸ್ಗಳು ಬೇಕು, ನನ್ನ ಪ್ರೀತಿ ನನಗೆ ಬೇಕು ಅನ್ನುವಂತಹ ರೀತಿಯಲ್ಲಿ ತುಂಬಾ ಸಪೋರ್ಟಿವ್ ಆಗಿ ಅದರ ಬಗ್ಗೆಯೇ ಹೆಚ್ಚು ಗಮನವನ್ನ ಕೊಡ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಕೆಲವೊಬ್ರು ಫೆಬ್ರವರಿ ಮಂತಿನಲ್ಲಿ ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಪ್ರೀತಿಯ ವಿಚಾರಕ್ಕಿರಬಹುದು, ನೀವು ಪ್ರೀತಿಸುವಂತಹ ವಸ್ತು ಇರಬಹುದು, ಅಥವಾ ಕೆಲವೊಂದು ಆಸ್ತಿ ಇರಬಹುದು, ಅಥವಾ ಕೆಲವೊಬ್ಬ ವ್ಯಕ್ತಿಗಳಿರಬಹುದು, ಅವರ ಕಡೆಗೆ ನೀವು ಹೆಚ್ಚು ಕಾನ್ಸಂಟ್ರೇಷನ್ಸ್ ಅನ್ನ ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಾಗ ಕೆಲವೊಂದು ವಿಚಾರಗಳಲ್ಲಿ ನೀವು ಹೊಸ ಹೊಸ ಐಡಿಯಾಗಳನ್ನ ಮಾಡುವಂತಹದ್ದು, ಮತ್ತೆ ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ಕಮ್ಯುನಿಕೇಶನ್ಸ್ ಗಳನ್ನ ಜಾಸ್ತಿ ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಕ್ವಿಕ್ ಡಿಸಿಷನ್ಸ್ ಅನ್ನ ಮಾಡ್ಬೇಕಾಗತ್ತೆ. ಸಮಯಾವಕಾಶ ಅನ್ನೋದು ತುಂಬಾ ಕಡಿಮೆ ಇರುತ್ತೆ. ಕ್ವಿಕ್ ಡಿಸಿಷನ್ಸ್ ನ ಕಡೆಗೆ ನೀವು ಗಮನವನ್ನ ಕೊಡಬೇಕಾಗತ್ತೆ. ಅಂತಹ ಸಂದರ್ಭದಲ್ಲಿ ತುಂಬಾ ಲಾಜಿಕ್ ಆದಂತಹ ರೀತಿಯಲ್ಲಿ ನೀವು ಕೆಲವೊಂದು ಮೂಮೆಂಟ್ಸ್ ಗಳನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಂದು ಸಂದರ್ಭಗಳಲ್ಲಿ ಸ್ಪಿರಿಚುಯಾಲಿಟಿಯ ಮೊರೆ ಹೋಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮಗೆ ಬರುವಂತಹ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಸ್ಪಿರಿಚುವಲ್ ಸಪೋರ್ಟ್ಗಳನ್ನ ನೀವು ತಗೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಲ್ಲಿಗೆ ಕೆಲವೊಂದು ಸಂದರ್ಭಗಳಲ್ಲಿ ತುಂಬಾ ಸ್ಟ್ರಕ್ ಆಗ್ತೀರಾ, ಕೆಲವೊಂದು ಸನ್ನಿವೇಶಗಳಲ್ಲಿ ಎಮೋಷನಲ್ ಸ್ಟ್ರಕ್ಗಳಿರಬಹುದು ಅಥವಾ ಸಿಚುಯೇಷನ್ಗಳ ಸ್ಟ್ರಕ್ಗಳಿರಬಹುದು. ಬಹಳಷ್ಟು ಕ್ವಿಕ್ ಡಿಸಿಷನ್ಸ್ ಅನ್ನ ಮಾಡಬೇಕಾಗಿರುವಂತಹ ಸಂದರ್ಭಗಳು ಬಂದಾಗ ನಾನು ದೇವರ ಮೊರೆಯನ್ನ ಹೋಗುವುದೇ ಸರಿ ಅನ್ನುವಂತಹ ರೀತಿಯ ಹೆಜ್ಜೆಗಳನ್ನ ಇಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ನೆಕ್ಸ್ಟ್ ಯಾವ ಕಾರ್ಡ್ ಅನ್ನ ಕೊಡ್ತೀರಾ ಸ್ಪಿರಿಟ್ಸ್? ಸೊ ನೆಕ್ಸ್ಟ್ ಕಾರ್ಡ್ ಯಾವ್ದು ಕೊಡ್ತಾರೆ ಅನ್ನೋದನ್ನ ನೋಡ್ಬೋಣ. ಓಕೆ, ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ಏನ್ ಬರ್ತಾ ಇದೆ ಅನ್ನೋದಾದ್ರೆ, ನೀವು ಡಿಸ್ಟ್ರಾಕ್ಷನ್ಸ್ಗಳಾಗುವಂತಹದ್ದು ಜಾಸ್ತಿ ಇರತ್ತೆ. ಫೆಬ್ರವರಿ ಮಂತಿನಲ್ಲಿ ಸಡನ್ ಆದಂತಹ ನಿಮ್ಮ ಲೈಫಿನಲ್ಲಿ ಆಗುವಂತಹ ಚೇಂಜಸ್ಗಳಿರ್ಬೋದು ಅಥವಾ ಡಿಸ್ಟ್ರಾಕ್ಷನ್ಸ್ಗಳಿರ್ಬೋದು, ನಿಮ್ಮನ್ನ ತುಂಬಾ ಕನ್ಫ್ಯೂಷನ್ಸ್ಗಳು ಮಾಡುವಂತಹ ಸಾಧ್ಯತೆಗಳು ಇರತ್ತೆ. ಸೊ ಈ ಡಿಸ್ಟ್ರಾಕ್ಷನ್ಸ್ಗಳು ಯಾಕಾಯ್ತು, ಯಾಕೆ ನನ್ನ ಲೈಫಿನಲ್ಲಿ ಇಷ್ಟೊಂದು ತೊಂದರೆಗಳು ಬಂತು ಅನ್ನುವಂತಹ ರೀತಿಯ ಇನ್ಫಾರ್ಮೇಶನ್ಸ್ ಅನ್ನ ಕಲೆಕ್ಟ್ ಮಾಡುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದ್ದಕ್ಕಿದ್ದಂತೆ ಕೆಲವೊಂದು ರೀತಿಯ ಚೇಂಜಸ್ಗಳು, ಸಡನ್ ಆದಂತಹ ಚೇಂಜಸ್ಗಳು ಮತ್ತೆ ಸಡನ್ ಆದಂತಹ ರೀತಿಯ ಅನ್ಎಕ್ಸ್ಪೆಕ್ಟೆಡ್ ಚೇಂಜಸ್ಗಳಿಂದ ಕೆಲವೊಂದು ಇನ್ಫಾರ್ಮೇಶನ್ಸ್ಗಳನ್ನ ಕಲೆಕ್ಟ್ ಮಾಡುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಗಳಿರತ್ತೆ. ನೀವು ಮಾಡುವಂತಹ ಕೆಲಸಗಳಲ್ಲಿರಬಹುದು ಅಥವಾ ನಿಮ್ಮ ಸಿಚುಯೇಷನ್ಸ್ಗಳಲ್ಲಿರಬಹುದು, ಡಿಸ್ಟ್ರಾಕ್ಷನ್ಸ್ಗಳಾದಾಗ, ಲಾಸ್ಗಳಾದಾಗ, ಕೊಲಾಬ್ರೇಷನ್ಸ್ ಅನ್ನುವಂತಹ ರೀತಿಯಲ್ಲಿಯೂ ಕೂಡ ನೀವು ಆಲೋಚನೆಗಳನ್ನ ಮಾಡಿ ಒಂದು ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ. ಒಂದು ಹಾರ್ಡ್ ವರ್ಕ್ ಅನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದು ಕಾರ್ಡನ್ನ ಕೊಡೋದಾದ್ರೆ ಯಾವ ಕಾರ್ಡ್? ಸೊ ನೀವು ನಿಮ್ಮ ಬೆಳವಣಿಗೆಗೋಸ್ಕರ ಮತ್ತು ನೀವು ಒಂದು ಅಂದುಕೊಂಡಂತಹ ಕೆಲಸದಲ್ಲಿ ಸಾಧನೆಗಳನ್ನ ಮಾಡೋದಕ್ಕೋಸ್ಕರ ಅಥವಾ ಸಕ್ಸಸ್ ಅನ್ನ ಪಡ್ಕೊಳ್ಳೋದಕ್ಕೋಸ್ಕರ ತುಂಬಾ ಶ್ರಮವನ್ನ ಪಡ್ತಾ ಇರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕಂದ್ರೆ ನೀವು ಏನೇ ಕೆಲಸಗಳನ್ನ ಮಾಡ್ತಾ ಇದ್ರು ಅಲ್ಲಿ ಡಿಸ್ಟ್ರಾಕ್ಷನ್ಸ್ ಇರುತ್ತೆ, ಒಂದು ರೀತಿಯ ಕನ್ಫ್ಯೂಷನ್ಸ್ ಇರುತ್ತೆ, ಒಂದು ರೀತಿಯ ಬ್ಲಾಕೇಜಸ್ಗಳಿರುತ್ತೆ. ಅಂತಹ ಸಂದರ್ಭದಲ್ಲಿ ಕ್ವಿಕ್ ಡಿಸಿಷನ್ಸ್ ಅನ್ನ ಮಾಡುವಂತಹ ಕೆಲವೊಂದು ಪರಿಸ್ಥಿತಿಗಳು ಬಂದಾಗ ನೀವು ದೇವರ ಮೊರೆ ಹೋಗಿ ಕೆಲವೊಂದು ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ಪೈಲ್ ನಂಬರ್ 1 ಅವರಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಫ್ಲವರ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಇವರಿಗೆ ಕೆಲವೊಂದು ಸನ್ನಿವೇಶಗಳು ಅಥವಾ ಸಂದರ್ಭಗಳು ಎದುರಾಗುವಂತಹ ಕೆಲವೊಂದು ಮಾಹಿತಿಯನ್ನ ಕೊಟ್ಟಿದ್ದೇನೆ. ಈ ತರಹದ ಕೆಲವೊಂದು ಇನ್ಫಾರ್ಮೇಶನ್ಸ್ಗಳು ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take bye bye, go to the next pile number 2, teddy bear. Teddy bear ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಫೆಬ್ರವರಿ ಮಂತಿನಲ್ಲಿ ಬರುವಂತಹ ಅಥವಾ ಎದುರಾಗುವಂತಹ ಕೆಲವು ಪ್ರಮುಖ ಸನ್ನಿವೇಶಗಳ ಬಗ್ಗೆ ಸ್ಪಿರಿಟ್ಸ್ಗಳು ಏನ್ ಮಾಹಿತಿಯನ್ನ ಕೊಡ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. Okay, so spirits please help ಮಾಡಿ ಪೈಲ್ ನಂಬರ್ 2 ಅವರಿಗೆ ಪ್ರಮುಖ ಮಾಹಿತಿಗಳ ಬಗ್ಗೆ ಯಾವ ಕೆಲವು ಸನ್ನಿವೇಶಗಳನ್ನ ಫೇಸ್ ಮಾಡಬೇಕಾಗಿ ಬರುವಂತಹ ಸಂದರ್ಭಗಳಿದೆ ಸ್ಪಿರಿಟ್ಸ್. ಓಕೆ, ಸೊ ಮೊದಲನೇ ಸನ್ನಿವೇಶ ಏನು ಅನ್ನೋದಾದ್ರೆ, ಕೆಲವೊಂದು ಸಂದರ್ಭಗಳಲ್ಲಿ ನೀವು ಅಂತರಾತ್ಮದ ಮೊರೆ ಹೋಗುವಂತಹ ಸಾಧ್ಯತೆಗಳು ಇದೆ. ಯಾಕಂದ್ರೆ ಸಿಚುಯೇಷನ್ಸ್ಗಳು ಯಾವುದೇ ಸಂದರ್ಭ ಅಥವಾ ಸನ್ನಿವೇಶ ಬಂದ್ರೂ ಅದರಲ್ಲಿ ಸ್ವಲ್ಪ ಗೊಂದಲಗಳನ್ನ ಮೂಡಿಸುವಂತಹ ಸಿಚುಯೇಷನ್ಗಳೇ ಬರುತ್ತೆ. ಅಂದ್ರೆ ಸಂಪೂರ್ಣವಾದ ಮಾಹಿತಿಗಳು ನಿಮ್ಗೆ ಗೊತ್ತಿರೋದಿಲ್ಲ. ಆಗ ನೀವು ಕೆಲವೊಂದು ಅಂತರಾತ್ಮದ ಮಾತುಗಳನ್ನ ಕೇಳಿಸ್ಕೊಳ್ಳುವಂತಹ ಕೆಲವೊಂದು ಸನ್ನಿವೇಶಗಳು ಎದುರಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆಂದ್ರೆ ಕೆಲವೊಂದು ಸನ್ನಿವೇಶಗಳಲ್ಲಿ ಸ್ಕೇರ್ಡ್ ಎನರ್ಜಿಯನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನಾಗುತ್ತೋ, ಅಥವಾ ನಾನ್ ತಿಳ್ಕೊಂಡಿರೋದು ಎಲ್ಲವೂ ತಿಳ್ಕೊಂಡಿದ್ದೀನೋ ಅಥವಾ ಇಲ್ವೋ, ಅಥವಾ ನನ್ನ ಸಿಚುಯೇಷನ್ಸ್ಗಳಲ್ಲಿ ಏನ್ ಚೇಂಜಸ್ಗಳಾಗ್ತಾ ಇದೆಯೋ ನನಗೊಂದು ಅರ್ಥ ಆಗಲ್ವಲ್ಲ ಅನ್ನುವಂತಹ ಕನ್ಫ್ಯೂಷನ್ ಸಿಚುಯೇಷನ್ಸ್ ಅಲ್ಲಿ ಒಂಟಿಯಾಗಿ ಕೂತು ಅಂತರಾತ್ಮದ ಕೆಲವು ವಿಚಾರಗಳ ಬಗ್ಗೆ ಮಾಹಿತಿಗಳನ್ನ ತೆಗೆದುಕೊಳ್ಳುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ಏನ್ ಹೇಳ್ತೀರಾ ಸ್ಪಿರಿಟ್ಸ್, ಯಾವ ಕೆಲವು ಸಂದರ್ಭಗಳು? ಓಕೆ, ನೆಕ್ಸ್ಟ್ ಏನು ಅನ್ನೋದಾದ್ರೆ ಮೂನ್ ಕಾರ್ಡ್ ಬಂದಿರೋದ್ರಿಂದ ಸಿಚುಯೇಷನ್ಸ್ಗಳಲ್ಲಿ ಎಗೇನ್ ನಿಮ್ಗೆ ಇಲ್ಯೂಷನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಂದು ಸಿಚುಯೇಷನ್ಗಳನ್ನ ರಿಯಾಲಿಟಿಯ ರೀತಿಯಲ್ಲಿ ನೋಡೋದಕ್ಕಿಂತ ಭ್ರಮೆಗಳಲ್ಲಿ ಇರುವಂತಹದ್ದೇ ಜಾಸ್ತಿ ಆಗಿರುತ್ತೆ. ಮತ್ತೆ ಕೆಲವೊಂದು ಸಿಚುಯೇಷನ್ಗಳಲ್ಲಿ ಫೆಬ್ರವರಿ ಮಂತಿನಲ್ಲಿ ಆತಂಕಗಳು ಮತ್ತು ಭಯಗಳ ಸಂದರ್ಭಗಳು ಕೂಡ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಎಲ್ಲ ವಿಚಾರಗಳ ಮಾಹಿತಿಗಳು ಯಾವಾಗ ನಿಮಗೆ ಗೊತ್ತಾಗೋದಿಲ್ವೋ ಆಗ ನಿಮಗೆ ಭಯ ಮತ್ತು ಆತಂಕಗಳು ಮೂಡಿಸುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನೋ ಒಂದು ಗೊಂದಲ ಇರಬಹುದು, ಅಥವಾ ಇದ್ದಂತಹ ರೀತಿ ಎಲ್ಲವೂ ಕೂಡ ಅಸ್ತವ್ಯಸ್ತ ಆಗುವಂತಹ ಸಾಧ್ಯತೆಗಳು ಕೆಲವೊಮ್ಮೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಕೆಲವೊಂದು ರೀತಿಯ ಸನ್ನಿವೇಶಗಳಲ್ಲಿ ಅಸ್ತವ್ಯಸ್ತ ಆಗುವಂತಹದ್ದು, ನೀವು ಎಕ್ಸ್ಪೆಕ್ಟ್ ಮಾಡಿರುವಂತಹ ರೀತಿಯಲ್ಲಿ ಮುಂದುವರಿಕೆಗಳಾಗದೆ ಅದೇನೋ ಉಲ್ಟಾ ಅನ್ನುವಂತಹ ರೀತಿಯಲ್ಲಿ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Next card spirit.
ಇನ್ನೊಂದು ಸನ್ನಿವೇಶಗಳು ಯಾವುದು ಅಂತ ಬಂದಾಗ ಎಂಪರರ್ ಕಾರ್ಡ್ ಅನ್ನ ರಿವರ್ಸ್ ಆಗಿ ಕೊಟ್ಟಿದ್ದಾರೆ. ಸೊ ಎಂಪರರ್ ಕಾರ್ಡ್ ಅನ್ನ ರಿವರ್ಸ್ ಆಗಿ ಕೊಟ್ಟಿದ್ದಾರೆ ಅಂದ್ರೆ ಲ್ಯಾಕ್ ಆಫ್ ಡಿಸಿಪ್ಲಿನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಜೀವನದಲ್ಲಿ ಯಾವುದೇ ಡಿಸಿಪ್ಲಿನ್ಗಳು ನಿಮ್ಗೆ ಫೆಬ್ರವರಿ ಮಂತಿನಲ್ಲಿ ಇರೋಲ್ಲ, ಅಥವಾ ನೀವು ಅನ್ಕೊಂಡಂತಹ ರೀತಿಯಲ್ಲಿ ಕೆಲಸಗಳು ಆಗೋದಿಲ್ಲ, ಅಥವಾ ನೀವು ಅನ್ಕೊಂಡಂತಹ ರೀತಿಯಲ್ಲಿ ಬದುಕೋದಿಕ್ಕೂ ಕೂಡ ಆಗೋದಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಂದು ಎಕ್ಸಾಂಪಲ್ ಅನ್ನ ಕೊಡ್ತೀನಿ ನೋಡಿ. ನಾನು ಏನನ್ನೋ ಮಾಡ್ಬೇಕು, ನಾಳೆ ಈ ಕೆಲಸವನ್ನ ಮಾಡ್ಬೇಕು ಅಂತ ನೀವು ಇವತ್ತು ಅನ್ಕೋತೀರಾ, ಆದ್ರೆ ನಾಳೆ ನಿಮಗೆ ಆ ಕೆಲಸವನ್ನ ಮಾಡೋದಿಕ್ಕಾಗಲ್ಲ. ಇನ್ನೊಂದು ಎಕ್ಸಾಂಪಲ್ ಅಂದ್ರೆ ನಾಳೆ ನಾನು ಇಷ್ಟೊತ್ತಿಗೆ ಎದ್ದೇಳ್ಬೇಕು, ಆ ಕೆಲಸವನ್ನ ಮಾಡಿ ಮುಗಿಸ್ಬೇಕು, ಅಥವಾ ಪೂಜೆ ಮಾಡ್ಬೇಕು, ಅಥವಾ ಇನ್ನೊಂದೇನೋ ಕೆಲಸಗಳನ್ನ ಮಾಡ್ಬೇಕು, ಅಥವಾ ನಾನು ಓದ್ಬೇಕು, ಏನೇ ಆಲೋಚನೆಗಳನ್ನ ಮಾಡ್ತಾ ಇದ್ರೂ ಕೂಡ ಅದರಲ್ಲಿ ಒಂದು ಡಿಟರ್ಮಿನೇಷನ್ ಅನ್ನೋದು ಬರೋದಿಲ್ಲ. ಸುಮ್ನೆ ಅನ್ಕೋತೀರ ಅಷ್ಟೇ, ಬಟ್ ಅದನ್ನ ಮಾಡುವಾಗ ಯಾವುದೇ ರೀತಿಯ ಕೆಲಸಗಳನ್ನ ನಿಮ್ಗೆ ಮಾಡೋಕ್ಕಾಗಲ್ಲ. ಡಿಸಿಪ್ಲಿನಿನ ಕೊರತೆ ಅನ್ನೋದು ಶುರು ಆಗತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದನ್ನೇ ನೀವು ಎದುರಿಸಬೇಕಾಗಿರುವಂತಹ ಸನ್ನಿವೇಶಗಳ ಪಟ್ಟಿಯಲ್ಲಿ ಇದು ಒಂದು. ಓಕೆ, ಡಿಸಿಪ್ಲಿನ್ ಆಗಿ ಇರಕ್ಕಾಗಲ್ಲ, ಪ್ರಯತ್ನಗಳನ್ನ ಮಾಡ್ತೀರಾ, ಆದ್ರೆ ಡಿಸಿಪ್ಲಿನ್ ಆಗಂತೂ ಇರೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ನೀವು ಅಂದುಕೊಂಡಂತಹ ರೀತಿಯಲ್ಲಿಯೇ ಮುಂದುವರಿಕೆಗಳು ಆಗ್ತಾ ಇರಲ್ಲ. ಅದನ್ನ ನೀವು ಫೇಸ್ ಮಾಡ್ಬೇಕಾಗಿರುವಂತಹ ಸಂದರ್ಭಗಳು ಫೆಬ್ರವರಿ ಮಂತಿನಲ್ಲಿ ಬರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. So next card spirit. Okay, so next ಕಾರ್ಡಿನಲ್ಲಿ ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ ಫಾಸ್ಟ್ ಥಿಂಕಿಂಗ್ ಗಳನ್ನ ಮಾಡ್ತೀರಾ. ಏನೇ ಥಿಂಕ್ ಅನ್ನ ಮಾಡ್ಬೇಕಾದ್ರೂ ಕೂಡ ಫಾಸ್ಟ್ ಆಗಿ ಮಾಡ್ತೀರಾ. ಅದಕ್ಕೊಂದು ಟೈಮ್ ಅನ್ನೋದು ಬೇಕು. ಯಾವುದೇ ಕೆಲಸವನ್ನ ಮಾಡ್ಬೇಕಾಗ್ಲಿ, ಯಾವುದೇ ನಿರ್ಧಾರವನ್ನ ಮಾಡ್ಬೇಕಾಗ್ಲಿ, ಯಾವುದೇ ಮುಂದುವರಿಕೆಗಳನ್ನ ಮಾಡ್ಬೇಕಾದ್ರೂ ಕೂಡ ಕೂತ್ಕೊಂಡು ಯೋಚನೆ ಮಾಡಿ ಕೆಲವರ ಒಂದು ರೀತಿಯ ಅಭಿಪ್ರಾಯಗಳನ್ನ ತಗೊಳ್ಳೋದ್ರ ಮೂಲಕ ನೀವು ಮುಂದುವರಿಕೆಗಳನ್ನ ಮಾಡಬಹುದು. ಆದ್ರೆ ಇಂತಹದ್ದು ಯಾವುದನ್ನೂ ಕೂಡ ನೀವು ಫೆಬ್ರವರಿ ಮಂತಿನಲ್ಲಿ ಮಾಡೋದಿಲ್ಲ. ಸೊ ಒಂದು ಆಕ್ಷನ್ ಓರಿಯೆಂಟೆಡ್ ಆಗಿಯೇ ಇರ್ತೀರಾ ಯಾವಾಗ್ಲೂ ಕೂಡ. ಈಗ ಆಗ್ಬೇಕು ಅಂದ್ರೆ ಈಗ್ಲೇ ಆಗ್ಬಿಡ್ಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವು ಇರ್ತೀರಾ. ತಾಳ್ಮೆ ಅನ್ನೋದು ತುಂಬಾ ಕಡಿಮೆ ಇರುತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Go to the next spirit. ಇನ್ನೊಂದು ಕಾರ್ಡ್ ಅನ್ನು ಕೊಡೋದಾದ್ರೆ ಏನ್ ಕೊಡ್ತೀರಾ ಸ್ಪಿರಿಟ್? ಫೈಲ್ ನಂಬರ್ 2 ಅವರಿಗೆ. ಓಕೆ, ಇನ್ನೊಂದು ಕಾರ್ಡ್ ಅನ್ನು ಕೊಡೋದಾದ್ರೆ ಏನ್ ಕೊಡ್ತಾರೆ ಅಂದ್ರೆ ಟೂ ಆಫ್ ವ್ಯಾಂಟ್ ಅನ್ನ ಕೊಡ್ತಾ ಇದ್ದಾರೆ. ಎಗೈನ್ ಟೂ ಆಫ್ ವ್ಯಾಂಟ್ ಅನ್ನ ರಿವರ್ಸ್ ಆಗಿ ಕೊಡ್ತಾ ಇದ್ದಾರೆ. ಸೊ ಏನಾಗ್ತಾ ಇದೆಯೋ ಸಿಚುಯೇಷನ್ ಅಲ್ಲಿ ಗೊತ್ತಾಗ್ತಾ ಇರಲ್ಲ, ಲ್ಯಾಕಿಂಗ್ ಪ್ಲಾನ್ಗಳಾಗ್ತಾ ಇರುತ್ತೆ, ಏನ್ ಮಾಡ್ಬೇಕು ಗೊತ್ತಾಗ್ತಾ ಇರಲ್ಲ. ಸೊ ಅದ್ ಮಾಡ್ಬೇಕಾ, ಇದ್ ಮಾಡ್ಬೇಕಾ, ಹೇಗ್ ಮುಂದುವರಿಲಿ, ಏನೋ ಕೆಲವೊಂದು ರೀತಿಯ ಬ್ಲ್ಯಾಂಕ್ಗಳಾಗ್ತಾ ಇದೆ, ಬ್ಲಾಕೇಜಸ್ಗಳಾಗ್ತಾ ಇದೆ. ನಾನು ಏನ್ ಮಾಡೋಕ್ ಹೋದ್ರು ನನ್ಗೆ ಯಾಕೋ ಪ್ಲಾನಿಂಗೇ ಸರಿಯಾಗಿ ಬರ್ತಾ ಇಲ್ಲ, ಎಲ್ಲವೂ ಉಲ್ಟಾ ಆಗ್ತಾ ಇದೆ. ಈ ರೀತಿಯ ಕೆಲವೊಂದು ಕಸಿವಿಸಿಗಳನ್ನ ಪಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಕೆಲವೊಂದು ವಿಚಾರಗಳ ಮಾಹಿತಿ ಗೊತ್ತಾಗದೆ ಒದ್ದಾಡ್ತೀರಾ, ಕೆಲವೊಂದು ಸನ್ನಿವೇಶಗಳಲ್ಲಿ ಏರುಪೇರುಗಳಾದಾಗ ಡಿಸಿಪ್ಲಿನಿನ ಕೊರತೆಯಿಂದ ಒದ್ದಾಡ್ತೀರಾ, ಏರುಪೇರುಗಳ ಸಿಚುಯೇಷನ್ಸ್ ಗಳನ್ನ ಬ್ಯಾಲೆನ್ಸ್ ಮಾಡೋಕ್ಕಾಗದೆ ಒದ್ದಾಡ್ತೀರಾ.
ಫಾಸ್ಟ್ ಆಕ್ಷನ್ಸ್ ಅನ್ನ ಮಾಡೋದಕ್ಕೆ ಹೋಗ್ತೀರಾ. ಅದರಲ್ಲೂ ಕೂಡ ಯಾವುದೇ ರೀತಿಯ ಪ್ಲಾನಿಂಗ್ ಇರಲ್ಲ. ಒಂದು ರೀತಿಯ ತಾಳ್ಮೆಯನ್ನ ಕಳೆದುಕೊಂಡಂತಹ ಪರಿಸ್ಥಿತಿಗಳಲ್ಲಿ ಇರೋದರ ಜೊತೆಗೆ ಕೆಲವೊಂದು ರೀತಿಯ ಥಿಂಕಿಂಗು ಕೂಡ ಕರೆಕ್ಟಾಗಿ ನೀವು ಮಾಡ್ತಾ ಇರೋದಿಲ್ಲ. ಎಲ್ಲವೂ ಕೂಡ ಅಸ್ತವ್ಯಸ್ತಗಳನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ ಫೆಬ್ರವರಿ ಮಂತಿನಲ್ಲಿ. ಇಂತಹ ಕೆಲವು ಸಂದರ್ಭಗಳನ್ನ ನೀವು ಎದುರಿಸಬೇಕಾಗಿರುವಂತಹ ಸನ್ನಿವೇಶಗಳು ಫೆಬ್ರವರಿ ಮಂತಿನಲ್ಲಿ ಬರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ಸ್ಪಿರಿಟ್ಸ್ಗಳು ತೋರಿಸ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಫಟ್ ಅಂತ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಬಾಯ್.